ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈತನನ್ನು ಹುಚ್ಚ ಅಂತಿರೋ, ಬೆಪ್ಪ ಅಂತಿರೋ, ಅಥವಾ ಅತಿಯಾದ ಮಹತ್ವಾಕಾಂಕ್ಷಿ ಅಂತಿರೋ, ಸರ್ವಾಧಿಕಾರಿ ಅಂತಿರೋ, ಯಾವ ಶಬ್ದವನ್ನು ಬಳಸ್ತೀರಿ ಅದು ನಿಮ್ಮ ವಿವೇಚನೆಗೆ ಬಿಟ್ಟಂಥ ವಿಚಾರ. ಅಮೇರಿಕೆಯ ರಾಷ್ಟ್ರಾಧ್ಯಕ್ಷ ಒಬ್ಬ ವೆನಿಜುವೆಲಾ ಅನ್ನುವಂಥ ದೇಶದ ತಾತ್ಕಾಲಿಕ ಅಧ್ಯಕ್ಷ, ಹಂಗಾಮಿ ಅಧ್ಯಕ್ಷ ಅಂತ ತನ್ನನ್ನು ತಾನು ಘೋಷಿಸಿಕೊಳ್ತಾರೆ ಅಂದರೆ ಇದಕ್ಕೇನಂತ ಹೇಳ್ತೀರಿ? ಇದು ಇವತ್ತು ನಡೆದಂಥ ಘಟನೆ. ಇದು ಈ ಇತ್ತೀಚೆಗೆ ಅಂದರೆ ಈ ಕೆಲವು ಗಂಟೆಗಳ ಮುಂಚೆ ನಡೆದಂಥ ಘಟನೆ. ಟ್ರುತ್ ಅಂತ ಒಂದು ಸೋಷಿಯಲ್ ಮೀಡಿಯಾ ನೆಟ್ವರ್ಕ್ ಇದೆ ಅಮೇರಿಕಾದಲ್ಲಿ. ನಮ್ಮಲ್ಲಿ ಹೇಗೆ ಎಕ್ಸ್ ಅಂತ ಕರಿತೀವಿ, ಟ್ವಿಟರ್ ಅಂತಿತ್ತೋ ಆ ರೀತಿಯದಾದಂಥ ಎಕ್ಸ್ ಇದೆ. ಅದರಲ್ಲಿ ಡೊನಾಲ್ಡ್ ಟ್ರಂಪ್ ತಮ್ಮನ್ನೇ ತಾವು ವೆನಿಜುವೆಲಾದ ಹಂಗಾಮಿ ಅಧ್ಯಕ್ಷ ಅಂತ ಕರ್ಕೊಂಡಿದ್ದಾರೆ. ಅಮೇರಿಕೆಯ ಅಧ್ಯಕ್ಷನಾಗಿದ್ದಂಥ ವ್ಯಕ್ತಿ ಜನವರಿ 20, 2025ಕ್ಕೆ ಈಗ ವೆನಿಜುವೆಲಾಗೂ ಕೂಡ ಈತ ಅಧ್ಯಕ್ಷ. ಅಷ್ಟೇ ಅಲ್ಲ, ಅದಕ್ಕೆ ಜೊತೆಗೆ ಇನ್ನೊಂದು ಘೋಷಣೆಯನ್ನು ಮಾಡಿದ್ದಾರೆ. ವೆನಿಜುವೆಲಾದಲ್ಲಿರುವಂಥ 50 ಮಿಲಿಯನ್ ಬ್ಯಾರೆಲ್ನ ತೈಲವನ್ನು ನಾವು ಮಾರಾಟಕ್ಕೆ ಇಟ್ಟಿದ್ದೇವೆ, ಇದರ ವ್ಯವಹಾರ ಡೀಲನ್ನು ಮಾಡ್ತಾ ಇದ್ದೀವಿ ಅಂತ ಹಾಕ್ಕೊಂಡಿದ್ದಾರೆ. ಇಡೀ ಜಗತ್ತು ದಿಗ್ಭ್ರಾಂತಾಗಿ ಹೋಗಿದೆ, ಬೆಚ್ಚಿ ಬಿದ್ದಿದೆ. ಈ ರೀತಿಯಾದಂಥ ಧೋರಣೆಯನ್ನು ಯಾವ ದೇಶಗಳು ಮಾಡಿರಲಿಲ್ಲ ಮತ್ತು ಇಂಥ ಉದ್ದಟತನಕ್ಕೆ ಹೇಗೆ ಪ್ರತಿಕ್ರಿಯಿಸಬೇಕು ಅಂತ ಯಾವ ರಾಷ್ಟ್ರಗಳಿಗೂ ಅರ್ಥ ಆಗ್ತಾ ಇಲ್ಲ. ಅದ್ರ ಮಧ್ಯೆ ಇನ್ನೊಂದು ಭಾಳ ದೊಡ್ಡ ಬೆಳವಣಿಗೆ ಆಗಿದೆ. ಅದೇನಪ್ಪ ಅಂತಂದರೆ, ಅಲ್ಲಿ ಎಕ್ಸ್ ಅಂತ ಏನೋ ಒಂದು ಸೋಷಿಯಲ್ ಮೀಡಿಯಾ ಅಂತ ಹೇಳಿದೆ, ಅದರಲ್ಲಿ ಶ್ವೇತಭವನ ಒಂದು ಪ್ರಕಟಣೆಯನ್ನು ಹಾಕಿದೆ. ಒಬ್ಬ ಭದ್ರತೆಯ ವ್ಯಕ್ತಿ, ವೆನಿಜುವೆಲಾದ ಒಬ್ಬ ಸೈನ್ಯದಲ್ಲಿದ್ದಂಥ ವ್ಯಕ್ತಿ, ಸಿಬ್ಬಂದಿಯ ಸಂದರ್ಶನವನ್ನು ಹಾಕಿದೆ. ಆತ ಹೇಳ್ತಾನೆ, 2ನೇ ತಾರೀಕು ಮಧ್ಯರಾತ್ರಿ ವೆನೆಜುವೆಲಾಕ್ಕೆ ಇದ್ದಕ್ಕಿದ್ದ ಹಾಗೆ ಹೆಲಿಕಾಪ್ಟರ್ಗಳು ಬರ್ತವೆ, ಒಂದಷ್ಟು ಡ್ರೋನ್ಗಳು ಬರ್ತವೆ, ಬಂದು ಇದ್ದಕ್ಕಿದ್ದ ಹಾಗೆ ನಮ್ಮ ಮೇಲೆ ದಾಳಿಯನ್ನು ಮಾಡ್ತವೆ. ಒಂದು ರೀತಿಯ ಕಂಪನ ಉಂಟಾಗತ್ತೆ ನಮ್ಮ ಮೆದುಳು ಒಳಗಡೆ. ಆ ಕಂಪನ ಯಾವ ರೀತಿಯದಾದಂಥ ಸ್ಫೋಟವನ್ನು ಉಂಟು ಮಾಡ್ತದೆ ನಮ್ಮ ಮೆದುಳಿನಲ್ಲಿ ಅಂದರೆ, ಕೆಲವೇ ಕ್ಷಣಗಳಲ್ಲಿ ನಮ್ಮ ಮೂಗಿನಿಂದ ರಕ್ತ ಬರ್ಲಿಕ್ಕೆ ಶುರು ಆಗುತ್ತೆ, ಬಾಯಿಂದ ರಕ್ತ ಕಾರ್ಲಿಕ್ಕೆ ಶುರು ಮಾಡ್ತೀವಿ. ಆಮೇಲೆ ಅವ್ರ ಹತ್ರ ಗನ್ನುಗಳಿರಲಿಲ್ಲ, ಅದು ಯಾವುದೋ ಒಂದು ಅಸ್ತ್ರ ಇತ್ತು. ಅದು ಹೇಗಿತ್ತಂದ್ರೆ ಒಂದು ನಿಮಿಷಕ್ಕೆ 300 ಸುತ್ತು ಗುಂಡುಗಳನ್ನು ಹಾರಿಸುವಂಥ ವ್ಯವಸ್ಥೆಯನ್ನು ಅಮೇರಿಕೆಯ ಸೈನ್ಯ ಹೊಂದಿತ್ತು. ನಮಗೇನು ಮಾಡಬೇಕು ಅರ್ಥ ಆಗಲಿಲ್ಲ, ನಾವೆಲ್ಲ ನೆಲದ ಮೇಲೆ ಶರಣಾಗತಿಯಾಗಿ ಬಿದ್ದುಬಿಟ್ವಿ, ನಮಗೇನು ಅವಾಕ್ಕಾಗಿ ಹೋದ್ವಿ. ಈ ರೀತಿಯ ಯುದ್ಧವನ್ನು ನಾನು ನೋಡೇ ಇಲ್ಲ ಅಂತ. ಭೂಟಾನ್ ಗ್ರೌಂಡ್ ಆ ರೀತಿಯದಾಗಿ ನಾವು ನೋಡೇ ಇಲ್ಲ. ಇನ್ನೆಂದೂ ಯಾವುದೇ ರಾಷ್ಟ್ರ ಕೂಡ ಅಮೇರಿಕೆಯ ಜೊತೆ ಯುದ್ಧ ಮಾಡಲಿಕ್ಕೆ ಸಿದ್ಧರಾಗಬಾರದು ಮತ್ತು ನಾನು ಇನ್ನೆಂದೂ ಅಮೇರಿಕೆಯ ವಿರುದ್ಧ ಯುದ್ಧ ಮಾಡುವಂಥ ಯಾವುದೇ ದೇಶದ ಜೊತೆ ನನ್ನನ್ನು ನಾನು ಗುರುತಿಸಿಕೊಳ್ಳಲಾರೆ ಅಂತ ಒಬ್ಬ ಪ್ರತ್ಯಕ್ಷದರ್ಶಿ ಹೇಳಿದ್ದಾನೆ, ಒಬ್ಬ ಸೈನಿಕ ಹೇಳಿದ್ದಾನೆ.
ಈ ಅಸ್ತ್ರ ಇದೆಯಲ್ಲ, ಆತ ಹೇಳಿರುವ ಅಸ್ತ್ರ ಅಂದರೆ ಇದ್ದಕ್ಕಿದ್ದ ಹಾಗೆ ಕಂಪನ ಉಂಟಾಗೋದು, ತರಂಗಗಳು ಉಂಟಾಗೋದು, ವಾಂತಿ ಮಾಡ್ಕೊಳ್ಳೋದು, ಇದಕ್ಕೆ ಸೀಕ್ರೆಟ್ ವೆಪನ್ ಅಂತ ಹೇಳ್ತಾನೆ ಅವನು. ಯಾವುದೋ ರೀತಿಯದಾದಂಥ ಒಂದು ಸೀಕ್ರೆಟ್ ವೆಪನ್ ಇದು. ಅದಾದ ತಕ್ಷಣ ನಮಗೆಲ್ಲರಿಗೂ ಇದ್ದಕ್ಕಿದ್ದ ಹಾಗೆ ಈ ರೀತಿಯದಾದಂಥ ಜೈವಿಕವಾದ ವ್ಯತ್ಯಾಸ ಆತು, ಬಯಾಲಜಿಕಲ್ ಡಿಸಾರ್ಡರ್ ಆಗೋಯ್ತು ಅಂತ ಆತ ಹೇಳ್ತಾನೆ. ಹಾಗಾದರೆ ಇನ್ನು ಮುಂದೆ ಜಗತ್ತಿನಲ್ಲಿ ಏನಾಗಬಹುದು ಸ್ಥಿತಿ ನೋಡಿ. ವೆನಿಜುವೆಲಾದಲ್ಲಿ ಯಾವಾಗ ಸರ್ಕಾರ ಬಿದ್ದೋಯ್ತೋ ಅವಾಗ ಅಲ್ಲಿಯ ಉಪಾಧ್ಯಕ್ಷೆಯನ್ನು ಕರ್ಕೊಂಬಂದು ಅಧ್ಯಕ್ಷರನ್ನಾಗಿ ಮಾಡಲಾಯಿತು. ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡ್ತೀವಿ, ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡ್ತೀವಿ, ಅದನ್ನು ಸೇನೆ ಕೂಡ ಒಪ್ಕೊಳ್ತೀವಿ. ಅಲ್ಲಿಗೆ ಈ NikolasMaduro ಅನ್ನೋನು ಪದಚ್ಯುತನಾಗ್ತಾರೆ, ಆತನ ಹೆಂಡತಿ ಕೂಡ ಬಂಧನಕ್ಕೊಳಗಾಗ್ತಾರೆ, ಅಲ್ಲಿ ಉಪಾಧ್ಯಕ್ಷರಾಗ್ತಾರೆ. ಇದನ್ನು ಸುಪ್ರೀಂ ಕೋರ್ಟ್ ಒಪ್ಕೊಂಡಿದೆ, ಅಲ್ಲಿ ಸೈನ್ಯ ಒಪ್ಕೊಂಡಿದೆ, ಮುಗಿದೋಯ್ತು ಅಲ್ಲಿ ಕತೆ. ಆದರೆ ಇವತ್ತಿನ ಬೆಳವಣಿಗೆಗೆ ಆಕೆ ಅಲ್ಲ ಅಧ್ಯಕ್ಷ ಅಂತ ಆಯ್ತಲ್ಲ, ಈತ ಹಂಗಾಮಿ ಅಧ್ಯಕ್ಷ ಅಂದರೆ ಆ ಉಪಾಧ್ಯಕ್ಷ ಅಧ್ಯಕ್ಷರಾದವಳು ಅದು ಪದಚ್ಯುತಿ ಹಾಕಿದ್ದು ಅಂತ ಅರ್ಥ ಆಯ್ತಲ್ಲ. ಈ ದಬಾವಣಿಗೆ ಏನಂತ ಹೇಳ್ತೀರಿ? ಇನ್ನು ಭಾರತದ ವಿಷಯಕ್ಕೆ ಬರೋಣ, ಈತನ ವಿಷಯ ಬಿಟ್ಬಿಡಿ ಸದ್ಯಕ್ಕೆ ಹೇಳೋಣ. ಭಾರತ ಇದಕ್ಕೆ ಹೇಗೆ ಪ್ರತಿಕ್ರಿಯಿಸಬೇಕೀಗ? ಭಾರತ ಇಂಥ ತಲ್ಲಣಗಳನ್ನು ತಡ್ಕೊಳ್ಳುವಂಥ ಶಕ್ತಿ ಭಾರತಕ್ಕಿದೆಯಾ? ಭಾರತದ ಮೇಲೆ ನಿಷೇಧ ಅಂತೀರಿ, ಭಾರತದ ಮೇಲೆ 50% ಟ್ಯಾರಿಫ್ ಹಾಕಿದ್ರು, ಅದಾದಮೇಲೆ ಭಾರತದ ಜೊತೆ 500% ಟ್ಯಾರಿಫ್ ಹಾಕ್ತೀನಿ ಅಂತ ಈಗಾಗಲೇ ಅವರ ಒಬ್ಬ ಸಂಸತ್ ಸದಸ್ಯ ಹೇಳಿದ್ದಾರೆ, ಅದನ್ನು ಕಾಂಗ್ರೆಸ್ನಲ್ಲಿ ಇಡಲಾಗ್ತಾ ಇದೆ. ಭಾರತ ಇದನ್ನು ತಡ್ಕೊಳ್ಳೋ ಶಕ್ತಿಯಲ್ಲಿದೆಯಾ? ಅದ್ರ ಕುರಿತು ಇವತ್ತು ಚರ್ಚೆ ಮಾಡಿಬಿಡೋಣ. ಭಾರತ ಯಾವುದಾದ್ರೂ ಭಾಳ ದೊಡ್ಡ ಮಟ್ಟದ ಮರ್ಮಾಘಾತ ಉಂಟಾಗತ್ತಾ? ಬಹುಶಃ NarendraModi ಅವರಿಗೆ ಜನವರಿ 20, 2000 ಯಾವಾಗ 2025 ಈತ ಅಧ್ಯಕ್ಷ ಆದ ಅವತ್ತೇ ಅನಿಸಿತ್ತು ಅಂತ ಕಾಣುತ್ತೆ. ಈತ ಒಂದು ದಿವಸ ಗಂಡಾಂತರಕಾರಿಯಾಗಿ ನಮಗೆ ಪರಿವರ್ತಿತನಾಗ್ತಾನೆ, ನಮಗೆ ಈತನಿಂದ ಭಾಳ ದೊಡ್ಡ ಆಘಾತ ಆಗತ್ತೆ ಅಂತ. ಅಲ್ಲಿಂದ ಇಲ್ಲಿವರೆಗೂ NarendraModi ಅವರು ಭಾಳ ದೊಡ್ಡ ಮಟ್ಟದ ಅಂತರವನ್ನು ಅಮೆರಿಕೆಯ ಜೊತೆ, ವಿಶೇಷವಾಗಿ ಡೊನಾಲ್ಡ್ ಟ್ರಂಪ್ ಜೊತೆ ಇಟ್ಕೊಂಡಿದ್ದಾರೆ. ಟ್ರೇಲ್ಗೆ ಡೀಲಿಗೆ ಹೋಗಲೇಬೇಕು, ನಮ್ಮ ದೇಶದವ್ರು ಹೋಗ್ತಾರೆ, ಪಿಯೂಷ್ ಗೋಯಲ್ ಮತ್ತು ಅವರ ಸಿಬ್ಬಂದಿ ವರ್ಗದವ್ರು ಹೋಗ್ತಾರೆ. ಜುಲೈನಲ್ಲೇ ಅದರ ಮಾತುಕತೆ ನಡೆಯುತ್ತೆ, ನವೆಂಬರ್ಗೆ ಎರಡನೇ ಸುತ್ತಿಗೆ ಬರ್ತದೆ. ಇದೆಲ್ಲ ನಡೆಯುವಂಥ ಪ್ರಕ್ರಿಯೆ ನಡೀತಾ ಇರ್ತವೆ. ನಾವು ನಿಮ್ಮನ್ನು ಪ್ರತಿಸ್ಪರ್ಧಿ ಅಂತ ಕರೆದಿಲ್ಲ ಅಮೇರಿಕವನ್ನು, ನಾವು ನಿಮ್ಮನ್ನು ಶತ್ರು ರಾಷ್ಟ್ರ ಅಂತ ಕರೆದಿಲ್ಲ, ಆದರೆ ನಿಮ್ಮ ಜೊತೆ ಅಂತರವನ್ನು ಕಾಯ್ದುಕೊಂಡಿದ್ದೀವಿ. ನಿಮ್ಮ ಕಂಡೀಷನ್ಗೆ ನಾವು ಸಿದ್ಧರಿಲ್ಲ. ನೀವು ಹೇಳುವಂಥ ಫಾರಮ್ ಪ್ರಾಡಕ್ಟ್ಸ್ನ ಭಾರತದಲ್ಲಿ ನಾವು ಮಾರಾಟ ಮಾಡಲಿಕ್ಕಾಗೋದಿಲ್ಲ. ನಿಮ್ಮ ಬೀಜಗಳೇನಿದಾವೆ ಅದನ್ನು ನಾವಿಲ್ಲಿ ಒಪ್ಕೊಳ್ಳೋದಿಲ್ಲ, ನಮ್ಮ ರೈತರಿಗೆ ಕೊಡೋದಿಲ್ಲ. ನಿಮ್ಮ ಡೈರಿ ಉತ್ಪನ್ನಗಳಿಗೆ ನಮ್ಮಲ್ಲಿ ಮಾರುಕಟ್ಟೆ ಇಲ್ಲ. ನೀವು ಹೇಳುವ ಹಾಗೆ ನಿಮ್ಮ ಡಿಫೆನ್ಸ್ ಎಕ್ವಿಪ್ಮೆಂಟ್ಗಳನ್ನು F-35 ಖರೀದಿ ಮಾಡು ಅಂದರೆ ಖರೀದಿ ಮಾಡಲಿಕ್ಕೆ ನಾವು ಸಿದ್ಧರಿಲ್ಲ. ಏಕೆ ನೀವು F-35ನ ಸೀಕ್ರೆಟ್ ಕೋಡ್ಗಳನ್ನು ಕೊಡೋದಿಲ್ಲ ಅಂತೀರಿ, ತಂತ್ರಜ್ಞಾನ ಕೊಡೋದಿಲ್ಲ ಅಂತೀರಿ, ಕೈಯಲ್ಲಿ ಎಲ್ಲವನ್ನೂ ಇಟ್ಟುಕೊಂಡು ಕೊನೆಯ ಕ್ಷಣದಲ್ಲಿ ಕೈ ಎತ್ತಿಬಿಟ್ರೆ ನಾವು ಮಾಡಲಿಕ್ಕೆ ಆಗೋದಿಲ್ಲ. ಇದೇ ಕೆಲಸ ಈಗ ಇರಾನ್ಗೂ ಆಗಿದೆ, ವೆನಿಜುವೆಲಾ ಆಗಿದೆ. ವೆನಿಜುವೆಲಾ ಸಂಪದ್ಭರಿತ ತೈಲ ರಾಷ್ಟ್ರವಾಗಿಯೂ ಕೂಡ ಭಿಕಾರಿ ಸ್ಥಿತಿಯಲ್ಲಿ ಹೊರಟೋಯ್ತು.
ಇರಾನು ಕೂಡ ತೈಲೋತ್ಪನ್ನದಲ್ಲಿ ನಂಬರ್ 1 ರಾಷ್ಟ್ರ ಆದರೂ ಕೂಡ ನಿಷೇಧ ಹೇರಿ ಅದಕ್ಕೆ ಅವರು ಚಾಬಹಾರ್ ಪೋರ್ಟ್ ಕೆಲಸ ಮಾಡಲಾರ್ದಂಗೆ ಮಾಡಿ, ಮರ್ಚೆಂಟ್ ಶಿಪ್ಗಳು ಹೊರಟು ಹೋಗ್ಲಾರ್ದಂಗೆ ಮಾಡಿ, ಇನ್ಶೂರೆನ್ಸ್ ಸಿಗಲಾರ್ದಂಗೆ ಮಾಡಿ, ಆ ದೇಶ ಕೂಡ ಹಣದುಬ್ಬರದಿಂದ ತತ್ತರಿಸಿ ಹೋಗಿ ನಿರುದ್ಯೋಗ, ಬಡತನ, ಬೆಲೆ ಏರಿಕೆಯಿಂದ ಬರ್ಬಾದಾಗುವ ಹಾಗೆ ಆಗೋಯ್ತು. ಯಾಕೆ? ಈ ಎಲ್ಲ ರಾಷ್ಟ್ರಗಳು ಡಾಲರ್ ಮೇಲೆ ನಿರ್ಭರತೆಗೊಂಡಂಥ ರಾಷ್ಟ್ರಗಳು. ಪೆಟ್ರೋ ಡಾಲರ್ ಅಂದರೆ ಏನು? ಒಂದು ಕಾಲಕ್ಕೆ ಸೌದಿ ಅರೇಬಿಯಾ ಜೊತೆ ಅಮೆರಿಕ ಒಂದು ಅಗ್ರಿಮೆಂಟ್ ಮಾಡ್ಕೋತದೆ ಕೊಲ್ಲಿ ರಾಷ್ಟ್ರಗಳ ಜೊತೆ. ಏನಂತ? ನಾವು ನಿಮಗೆ ಸೆಕ್ಯೂರಿಟಿಯನ್ನು ಕೊಡ್ತೀವಿ, ನೀವು ನಿಮ್ಮ ಪೆಟ್ರೋಲ್ ಉತ್ಪನ್ನಗಳನ್ನು ಡಾಲರ್ನಲ್ಲಿ ವಿನಿಮಯ ಮಾಡ್ಕೋಬೇಕು. ಕೊಡ್ಕೊಳ್ಳಿ ಏನಿದೆ ಅದು ಡಾಲರಲ್ಲಿ ಆಗ್ಬೇಕು, ಅದು ಪೆಟ್ರೋ ಡಾಲರ್ ಅಂತ ಕರೀತಾರೆ. ಯಾವಾಗ ಈ ರೀತಿಯಾದಂಥ ಡಾಲರ್ ವಿನಿಮಯದ ಡಾಲರ್ ರಿಸರ್ವ್, ಫಾರಿನ್ ರಿಸರ್ವ್ ಡಾಲರ್ನಲ್ಲಿರಬೇಕು ಅಂತಾಯಿತು, ಎಲ್ಲ ಇದ್ದಕ್ಕಿದ್ದಾಗೆ ಡಾಲರ್ಗೆ ಬೆಲೆ ಬಂದ್ಬಿಡ್ತದೆ. ಡಾಲರ್ ಇಲ್ಲದೆ ಜಗತ್ತು ಮುಂದೆ ನಡೆಯೋದಿಲ್ಲ ಅನ್ನುವಂಥ ಸ್ಥಿತಿ ನಿರ್ಮಾಣ ಆಗ್ತದೆ. ಆವಾಗ ಅಮೇರಿಕ ದೊಡ್ಡಪ್ಪನಾಗಿ ಕೂತ್ಕೋತದೆ, ದೊಡ್ಡಣ್ಣನಾಗಿ ಕೂತ್ಕೋತದೆ. ಭಾರತ ಇದಕ್ಕೆ ಪರ್ಯಾಯವಾಗಿ ತನ್ನ ಮಾರ್ಗವನ್ನು ಕಂಡುಕೋತದೆ. ಅದೇನಪ್ಪ ಅಂತಂದರೆ, ಮೊದಲನೇದಾಗಿ ಭಾರತೀಯ ಕರೆನ್ಸಿಯಲ್ಲಿ ವಿನಿಮಯ ಮಾಡುವಂಥ ವ್ಯವಸ್ಥೆಗೆ ಬರ್ತದೆ. ರಷ್ಯಾದ ಜೊತೆ ಆಯಿಲ್ ಖರೀದಿ, ನಮ್ಮ ದುಡ್ಡನ್ನು ನೀವು ತಗೊಳ್ಳಿ, ನಿಮ್ಮ ರಷ್ಯಾದ ರೂಬೆಲ್ಲ ನಮ್ಗೆ ಕೊಡಿ, ನಾವು ನಿಮ್ಮ ಜೊತೆ ವ್ಯವಹಾರ ಮಾಡ್ತೀವಿ. ಯುನೈಟೆಡ್ ಅರಬ್ ಎಮಿರೇಟ್ಸ್ ಜೊತೆ ಅಲ್ಲಿಯೂ ಅಷ್ಟೇ ಭಾರತದ ಕರೆನ್ಸಿ ಜೊತೆ ವ್ಯವಹಾರ ಆಗತ್ತೆ, ಅವರ ದಿರಾಮ್ ನಮಗೆ ಬರುತ್ತೆ, ನಮಗೇನು ಸಮಸ್ಯೆ ಇಲ್ಲ. ಅಷ್ಟೇ ಅಲ್ಲ, ಯುನೈಟೆಡ್ ಅರಬ್ ಎಮಿರೇಟ್ಸಲ್ಲಿ ನಮ್ಮ UPI ಕೂಡ ನಡೀತದೆ, GooglePay, PhonePe ಎಲ್ಲವೂ ಕೂಡ ನಡೀತವೆ. ಯಾವಾಗ ಈ ರೀತಿಯಾದಂಥ ವ್ಯವಸ್ಥೆಯನ್ನು ಭಾರತ ಮಾಡ್ಕೊಳ್ಳಿಕ್ಕೆ ಶುರು ಮಾಡುತ್ತೋ ಅದಕ್ಕೆ ಆತ್ಮನಿರ್ಭರತೆ ಬರಲಿಕ್ಕೆ ಶುರುವಾಗುತ್ತೆ. ಇನ್ನು F-35 ಖರೀದಿ ಮಾಡೋತ್ತಾರೆ ಡೊನಾಲ್ಡ್ ಟ್ರಂಪ್. ಭಾರತ ಹೇಳುತ್ತೆ, ನಿಮ್ಮ F-35 ಖರೀದಿ ಮಾಡಲಿಕ್ಕೆ ನಮ್ಮದೇನು ಅಭ್ಯಂತರ ಇಲ್ಲ, ನಮಗೆ ಸೀಕ್ರೆಟ್ ಕೋಡ್ಗಳನ್ನು ಕೊಡಬೇಕು, ನಮಗೆ ತಂತ್ರಜ್ಞಾನ ಕೊಡಬೇಕು. ಆಗೋದಿಲ್ಲ, ಆಗೋದಿಲ್ಲ ಅಂದರೆ ನಮಗೆ ಬೇಡ, ನಮ್ಮದೇ ಆದಂಥ ಯುದ್ಧ ಇದನ್ನು ನಾವು ತಯಾರಿ ಮಾಡ್ಕೊಳ್ಳೋಕೆ ಶುರು ಮಾಡ್ತೇವೆ. ಫೈಟರ್ ಜೆಟ್ಗಳು ನಮ್ಮಲ್ಲಿ ತಯಾರಾಗ್ತಾವೆ, ತೇಜಸ್ ಅಂಥೇಳಿ ರಷ್ಯಾದ ಜೊತೆ ಡೀಲ್ ಮಾಡ್ತೀವಿ. ಅದಾದಮೇಲೆ ಏರ್ಕ್ರಾಫ್ಟ್ನ ಕ್ಯಾರಿಯರ್ ತಯಾರು ಮಾಡ್ತೀವಿ, Vikrant ಅಂಥೇಳಿ. ಜೊತೆಗೆ ನಮ್ಮ ಮಿಸೈಲ್ಗಳು ತಯಾರಾಗ್ತವೆ. ಎಲ್ಲಕ್ಕಿಂತ ಅತಿ ದೊಡ್ಡದಾದಂಥದ್ದು Brahmos, ಅದಕ್ಕಿಂತ ಅದ್ಭುತವಾದ ಕ್ಷಿಪಣಿ ನೀವು ಕಲ್ಪನೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅಂದರೆ ಡಿಫೆನ್ಸ್ ಸೆಕ್ಟರ್ನಲ್ಲಿ ನಾವು ಆತ್ಮನಿರ್ಭರ ಆಗ್ತೀವಿ, ಜಗತ್ತಿಗೆ ಬೇರೆಯವ್ರ ಕಡೆ ಮಾರಾಟ ಮಾಡಲಿಕ್ಕೆ ಸನ್ನದ್ಧರಾಗ್ತೀವಿ. ಆಯಿಲ್ ಸೆಕ್ಟ್ರಲ್ಲಿ ಡಾಲರ್ ಮೇಲೆ ನಿರ್ಭರಗೊಳ್ಳೋದಿಲ್ಲ, ಡಾಲರ್ ಬದಲು ಭಾರತೀಯ ಕರೆನ್ಸಿ ನಡೆಸ್ಲಿಕ್ಕೆ ಶುರು ಮಾಡ್ತೀವಿ. UPI ಬಂದಿರೋದ್ರಿಂದ ಮಾಸ್ಟರ್ ಕಾರ್ಡು, ವೀಸಾ ಕಾರ್ಡ್ ನಮ್ಗೆ ಬೇಕಾಗಿಲ್ಲ, ಆ ಕಂಪನಿ ಮೇಲೆ ನಿರ್ಭರತೆ ಇಲ್ಲ. ಮರ್ಚೆಂಟ್ ನೇವಿಯನ್ನು ನಾವು ಆತ್ಮನಿರ್ಭರಗೊಳಿಸಿ ನಮ್ಮ ವ್ಯವಸ್ಥೆಯನ್ನು ನಾವು ಮಾಡ್ಕೋತೀವಿ. ಇನ್ಶೂರೆನ್ಸ್ಗೆ ಅಮೇರಿಕನ್ ಕಂಪನಿಗಳು ಬೇಕಾಗಿಲ್ಲ, ನಮ್ಮದೇ ಇನ್ಶೂರೆನ್ಸ್ ಸೆಕ್ಟರ್ ಶುರು ಆಗುತ್ತೆ.
ಯಾವ್ಯಾವುದರ ಮೇಲೆ ಪರಾವಲಂಬಿ ಆಗಬೇಕಾಗಿತ್ತು ಭಾರತ, NarendraModi ಅವರ ಪ್ರಧಾನಿ ಇದರಲ್ಲಿ ನಾಯಕತ್ವದಲ್ಲಿ ಎಲ್ಲವೂ ಅವರ ಆತ್ಮನಿರ್ಭರ ಅನ್ನೋದು ಕೇವಲ ಘೋಷಣೆಯಾಗಿ ಉಳಿಲಿಲ್ಲ, ಅದನ್ನು ಭಾಷಣಕ್ಕೆ ಸೀಮಿತಗೊಳಿಸಲಿಲ್ಲ. ಅದು ಆಶು ಭಾಷಣವಲ್ಲ, ಅದನ್ನು ಕಾರ್ಯತತ್ಪರರಾಗಿ ಅದನ್ನು ಅನುಷ್ಠಾನಕ್ಕೆ ತಂದರು NarendraModi ಅವರು. ಟೆಕ್ನಾಲಜಿ, ಸ್ಯಾಟಲೈಟ್ಗಳು, ಭಾರತದ್ದೇ ಸ್ಯಾಟಲೈಟು, ಮಂಗಳ ಗ್ರಹ ಇರ್ಬೋದು, ಮತ್ತೊಂದಿರ್ಬೋದು, ಚಂದ್ರಯಾನ್ ಇರ್ಬೋದು. ಭಾರತ ಯಾವುದೇ ಅಮೆರಿಕೆಯ ವ್ಯವಸ್ಥೆ ಮೇಲೆ ನಾವು ನಿರ್ಭರ ಆಗಲಿಲ್ಲ, ನಮ್ಮ ಸ್ಯಾಟಲೈಟ್ಗಳು. ನೀವು ಯಾವುದೇ ಸೆಕ್ಟರ್ ತೊಗೊಂಡ್ರು, ಆಯಿಲ್ ಸೆಕ್ಟರ್ ತೊಗೊಳ್ರಿ, ಡಿಫೆನ್ಸ್ ಸೆಕ್ಟರ್ ತೊಗೊಳ್ರಿ, ದೂರ ಸಂಪರ್ಕ ತಗೊಳ್ಳಿ, ಎಲ್ಲದರಲ್ಲಿಯೂ ಕೂಡ ಭಾರತ ತನ್ನ ಯಾರ ಮೇಲೂ ನಿರ್ಭರ ಆಗಲಾರದ ನೀತಿಯನ್ನು ಮುಂದುವರ್ಸ್ಕೊಂಡೋಗಿ ಸ್ವಾಯತ್ತ ವಿದೇಶಾಂಗ ನೀತಿಯನ್ನು ಹೊರಹೊಮ್ಮಿಸ್ತದೆ. ಜೊತೆಗೆ SCO ಅಂತ ಬಂತು, ಅದು ತಲೆ ಕೆಡಿಸ್ಬಿಟ್ಟದ್ದು ಇವನಿಗೆ ಡೊನಾಲ್ಡ್ ಟ್ರಂಪ್ಗೆ. ಏನಪ್ಪ ಅಂತಂದರೆ, ಒಂದು ಕಡೆ ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ ಅಂತ ಏನು ಮಾಡಿದರು, ಒಂದು ಕಡೆ ರಷ್ಯಾ, ಒಂದು ಕಡೆ ಚೈನಾ, ಒಂದು ಕಡೆ ಭಾರತ. ಇನ್ನು ಮುಂದೆ ಮಾಡುವ ವ್ಯವಹಾರಗಳನ್ನು ನಮ್ಮ ಕರೆನ್ಸಿಯಲ್ಲಿ ಮಾಡೋಣ, ನಾವು ಯಾಕೆ ಡಾಲರ್ ಮೇಲೆ ನಿರ್ಭರ ಆಗಬೇಕು ಅಂತ ಚೈನಾನು ಹೇಳುತ್ತೆ, ರಷ್ಯಾನು ಹೇಳುತ್ತೆ. ಯಾವಾಗ ಭಾರತ ಈ ರೀತಿಯಾಗಿ ಹೊರಹೊಮ್ಮಲಿಕ್ಕೆ ಶುರು ಮಾಡ್ತೋ ನಮ್ಮ ಡಾಲರ್ಗೆ ಬೆಲೆಯೇ ಇರೋದಿಲ್ಲ. ಈ ಮಧ್ಯೆ ಅಡವಿಟ್ಟ ಭಾರತದ ಚಿನ್ನವನ್ನೆಲ್ಲ ವಾಪಸ್ ಖರೀದಿ ಮಾಡಲಾಗತ್ತೆ. ನಿಮ್ಮ ದೇಶ ಸಮೃದ್ಧ ಆಗೋದು ಹೇಗೆ? ಡಾಲರ್ ಫಾರಿನ್ ರಿಸರ್ವ್ ತೋರಿಸಿ ಇಷ್ಟು ಇಲ್ಲಿಯವರೆಗೂ ನಾವೆಲ್ಲ ನಮ್ಮ ದೇಶ ಸುಭಿಕ್ಷವಾಗಿದೆ ಅಂತ ಜಗತ್ತಿಗೆ ತೋರಿಸ್ತಾ ಇದ್ವಿ. ಫಾರಿನ್ ರಿಸರ್ವ್ ಅಂದರೆ ಏನು? ಡಾಲರ್ ಎಷ್ಟಿದೆ ನಿಮ್ಮ ಹತ್ರ ಅಂತ ಅರ್ಥ. ಇವತ್ತು ಪಾಕಿಸ್ತಾನ ದಿವಾಳಿ ಆಗಿದೆ ಅಂದರೆ ಏನರ್ಥ? ಅಲ್ಲಿ ಫಾರಿನ್ ರಿಸರ್ವ್ ಇಲ್ಲ, ಡಾಲರ್ಗಳಿಲ್ಲ ಅನ್ನುವಂಥ ಸೂಚ್ಯ ಅದು. ಭಾರತ ಹಾಗೆ ಮಾಡಲಿಲ್ಲ, ತನ್ನ ಚಿನ್ನವನ್ನು ಶೇಖರಣೆ ಮಾಡಲಿಕ್ಕೆ ಶುರು ಮಾಡ್ತದೆ. ಡಾಲರ್ಗೆ ಪರ್ಯಾಯವಾಗಿ ಭಾರತದಲ್ಲಿ ಚಿನ್ನದ ಸಮೃದ್ಧಿ ಶುರು ಆಗ್ತದೆ. ಭಾರತದ ಕರೆನ್ಸಿಯಲ್ಲಿ ವ್ಯವಹಾರಗಳು ಶುರು ಆಗ್ತವೆ. ಭಾರತ ಡಿಫೆನ್ಸ್ನಲ್ಲಿ ಮುಂದೆ ಹೊರಟೋಗ್ತದೆ, ಸೆಟಲೈಟ್ಗಳು ತಯಾರಾಗ್ತವೆ, ದೂರ ಸಂಪರ್ಕ ಆಗತ್ತೆ, ಸೈನ್ಯವನ್ನು ಬಲಿಷ್ಠಗೊಳಿಸಲಾಗತ್ತೆ, ಆಪರೇಷನ್ ಸಿಂಧೂರ ಮೂಲಕ ಅದನ್ನು ಸಾಬೀತುಪಡಿಸಿ ಆಗತ್ತೆ. ಹೀಗಾಗಿ ಡೊನಾಲ್ಡ್ ಟ್ರಂಪ್ ವೆನೆಜುವೆಲಾದ ಹಂಗಾಮಿ ಅಧ್ಯಕ್ಷ ಆದರೂ ಭಾರತಕ್ಕೇನು ವ್ಯತ್ಯಾಸ ಆಗೋದಿಲ್ಲ. ನಾಳೆ ಇರಾನ್ ಮೇಲೆ ಹೋಗಿ ಕುತ್ಕೊಂಡು ಇರಾನ್ ನಂದು ಅಂತ ಹೇಳಿದರೂ ಭಾರತ ಯಾವುದೇ ರೀತಿಯಾದಂಥ ಗಾಬರಿ ಆಗಬೇಕಾದ, ಆತಂಕ ಪಡಬೇಕಾದ ಅಗತ್ಯ ಆಗೋದಿಲ್ಲ. ನಾವು ತೊಡಗಿಸಿರುವಂಥ ಚಾಬಹಾರು ಮತ್ತು ಒಂದಷ್ಟು ಬೇರೆ ಪ್ರಾಜೆಕ್ಟ್ಗಳಿಗೆ ತೊಂದರೆ ಆಗ್ಬೋದು, ನಮ್ಮ ದುಡ್ಡು ಸಿಗಾಕೋಬೋದು, ವೆನೆಜುವೆಲಾದಲ್ಲಿ ನಾವು ಹೂಡಿರುವ ದುಡ್ಡಿಗೆ ಸಮಸ್ಯೆ ಆಗ್ಬೋದು. ಅದು ಬಿಟ್ಟರೆ ಭಾರತ ಮತ್ತೆ ಭಿಕ್ಷಾಟನೆ ಮಾಡುವ ಸ್ಥಿತಿ ಬರೋದು, ಈತನ ನಿರಂಕುಶ ಪ್ರಭುತ್ವದಿಂದ ಭಾರತ ದಿಕ್ಕೆಟ್ಟು ಹೋಗೋದು ಅಂತ ಯಾವ ಸ್ಥಿತಿಗೂ ತರಲಾರದ ಹಾಗೆ NarendraModi ಭಾರತವನ್ನು ಸುಭದ್ರಗೊಳಿಸಿದ್ದಾರೆ, ಸುರಕ್ಷಗೊಳಿಸಿದ್ದಾರೆ, ಒಂದು ದೊಡ್ಡ ಕವಚವನ್ನು ನಿರ್ಮಾಣ ಮಾಡಿ ನಮ್ಮನ್ನೆಲ್ಲ ಸಾಕ್ತಾ ಇದ್ದಾರೆ ಸ್ವಾಮಿ. ಇದಕ್ಕಿಂತ ಒಳ್ಳೆಯ ಮಾತಿನ್ನೇನು ಹೇಳಲಿಕ್ಕೆ ಸಾಧ್ಯ? ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಶಬ್ದಗಳಲ್ಲಿ ಸ್ವಲ್ಪ ಉತ್ಪ್ರೇಕ್ಷೆ ಅನಿಸಿದರೆ ದಯವಿಟ್ಟು ಕ್ಷಮೆ ಇರಲಿ. ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ನಮಸ್ಕಾರ.